ಹೆಣ್ಣು ಮಕ್ಕಳನ್ನ ಇಸ್ಲಾಂಗೆ ಮತಾಂತರಿಸೋರಿಗೆ ಮರಣದಂಡನೆ. love jihad ಹೆಸರಿನಲ್ಲಿ ಇಸ್ಲಾಂಗೆ ಮತಾಂತರ ಮಾಡ್ತಾ ಇದ್ದಾರೆ. love jihad BJP ರಾಜಕೀಯ. ಈ love jihad ಅನ್ನ ಹುಟ್ಟು ಹಾಕಿದೆ ಈ ಬಿಜೆಪಿ. ನಮಸ್ಕಾರ. love jihad ಹೆಸರಿನಲ್ಲಿ ಹೆಣ್ಣು ಮಕ್ಕಳನ್ನ ಇಸ್ಲಾಂಗೆ ಮತಾಂತರ ಮಾಡೋರಿಗೆ ಮರಣದಂಡನೆಯನ್ನ ವಿಧಿಸೋದಕ್ಕೆ ಕಾನೂನಿನಲ್ಲಿ ತಿದ್ದುಪಡಿಯನ್ನ ತರಲಾಗುವುದು ಅಂತ ಮಧ್ಯಪ್ರದೇಶದ ಮುಖ್ಯಮಂತ್ರಿ ಮೋಹನ್ ಯಾದವ್ ಅವರು ಹೇಳಿದ್ದಾರೆ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಸಂದರ್ಭದಲ್ಲಿ ನಡೆದ ಸಮಾರಂಭದಲ್ಲಿ ಮಾತನಾಡಿರೋ ಅವರು, ರಾಜ್ಯದಲ್ಲಿ ಬಲವಂತದ ಧಾರ್ಮಿಕ ಮತಾಂತರಕ್ಕೆ ಅವಕಾಶವನ್ನ ನೀಡಲಾಗೋದಿಲ್ಲ. ಮಧ್ಯಪ್ರದೇಶ ಈ ಹಿಂದೆ ಅಪ್ರಾಪ್ತ ಬಾಲಕಿಯರ ಮೇಲೆ ಅತ್ಯಾಚಾರಿಗಳಿಗೆ ಮರಣದಂಡನೆಯನ್ನ ವಿಧಿಸೋ ತಿದ್ದುಪಡಿಯನ್ನ ತಂದಿತ್ತು. ಈಗ ಹುಡುಗಿಯರನ್ನ ಇಸ್ಲಾಂಗೆ ಮತಾಂತರ ಮಾಡೋರಿಗೆ ಮರಣದಂಡನೆ ವಿಧಿಸೋ ಕಾನೂನು ತರಲಿದೆ. ಹೆಣ್ಣು ಮಕ್ಕಳ ಬಲವಂತದ ಮತಾಂತರಕ್ಕೆ ಮರಣದಂಡನೆ ವಿಧಿಸೋ ದೇಶದ ಮೊದಲ ರಾಜ್ಯ ಅದು ಮಧ್ಯಪ್ರದೇಶ ಆಗಲಿದೆ ಅಂತ ಯಾದವ್ ಅವರು ಹೇಳಿದ್ರು. ಕಾನೂನು ಬಾಹಿರ ಧಾರ್ಮಿಕ ಮತಾಂತರದ ಹಿಂದಿರೋರನ್ನ ರಾಜ್ಯ ಸರ್ಕಾರ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಮಧ್ಯಪ್ರದೇಶ ಹೆಣ್ಣು ಮಕ್ಕಳ ರಕ್ಷಣೆ ಮತ್ತು ಸ್ವಾಭಿಮಾನಕ್ಕೆ ಬದ್ಧ ಆಗಿದೆ ಅಂತ ಹೇಳಿದ್ದಾರೆ. ಈ ಮಧ್ಯೆ ಮುಖ್ಯಮಂತ್ರಿಯವರ ಹೇಳಿಕೆಯ ವಿರುದ್ಧ ಕಾಂಗ್ರೆಸ್ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಬಲವಂತದ ಮತಾಂತರದ ಅರ್ಥ ಏನು ಅಂತ ಮೊದಲು ಸ್ಪಷ್ಟಪಡಿಸಬೇಕು ಅಂತ ಕಾಂಗ್ರೆಸ್ ಶಾಸಕ ಆರಿಫ್ ಮಸೂದ್ ಅವರು ಹೇಳಿದ್ದಾರೆ. ಭೋಪಾಲ್ನಲ್ಲಿ ಹುಡುಗಿಯರು ಕಾಣೆಯಾದ ಪ್ರಕರಣಗಳು ಏನಾದ್ವು ಅಂತ ಅವರು ಕೂಡ ಪ್ರಶ್ನೆ ಮಾಡಿದ್ದಾರೆ. ಮಧ್ಯಪ್ರದೇಶದ ಸಿಎಂ ಮೋಹನ್ ಯಾದವ್ ಅವರ ಉತ್ಪ್ರೇಕ್ಷಿತ ಹೇಳಿಕೆಯಿಂದಾಗಿ love jihad ಕುರಿತಾದ ಚರ್ಚೆ ಮತ್ತೆ ಇದೀಗ ಮುನ್ನೆಲೆಗೆ ಬಂದಿದೆ.
ನಿಮ್ಮ eedina.com ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ 50 ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ರಾಜಕೀಯದಲ್ಲಿ love jihad ಕುರಿತಾದ ಚರ್ಚೆಗಳು ನಡೀತಾ ಇದೆ. ಅಂದಹಾಗೆ ಈ love jihad ಅನ್ನೋದು ಬಿಜೆಪಿ ಮತ್ತು ಸಂಘ ಪರಿವಾರನೇ ಹುಟ್ಟು ಹಾಕಿದ ವಿವಾದ. ಆದಾಗ್ಯೂ ದೇಶದಲ್ಲಿ love jihad ಅನ್ನೋದು ಇಲ್ಲ, love jihad ಇದೆ ಅನ್ನೋದಕ್ಕೆ ಯಾವುದೇ ದಾಖಲೆಗಳು ಕೂಡ ಇಲ್ಲ ಅಂತ ಇತ್ತೀಚೆಗೆನೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಲೋಕಸಭೆಯಲ್ಲಿ ಹೇಳಿದ್ರು. ಕಳೆದ 11 ವರ್ಷಗಳಿಂದ ಕೇಂದ್ರದಲ್ಲಿ ಗೃಹ ಮಂತ್ರಿ ಆಗಿರೋ ಅಮಿತ್ ಶಾ ಅವರೇನೆ ದೇಶದಲ್ಲಿ ಯಾವುದೇ love jihad ಅನ್ನೋದೇ ಇಲ್ಲ ಅಂತ ಹೇಳಿದ್ರು. ಬಿಜೆಪಿಗರು ಮತ್ತು ಬಿಜೆಪಿ ಅಧಿಕಾರದಲ್ಲಿರೋ ಸರ್ಕಾರಗಳ ಮುಖ್ಯಮಂತ್ರಿಗಳು ಮತ್ತು ಸಂಘ ಪರಿವಾರದ ನಾಯಕರು love jihad ಬಗ್ಗೆ ಮಾತಾಡ್ತಾನೆ ಇದ್ದಾರೆ. ಇಲ್ಲದ ಲವ್ ಜಿಹಾದ್ಗೆ ಕಡಿವಾಣವನ್ನ ಹಾಕುವ ಬಗ್ಗೆ ಮಾತಾಡ್ತಾರೆ. ಉತ್ತರ ಪ್ರದೇಶ, ಕರ್ನಾಟಕ, ಮಹಾರಾಷ್ಟ್ರ ಈ ರಾಜ್ಯಗಳಲ್ಲಿ love jihad ಅಥವಾ ಪ್ರೀತಿ ಹೆಸರಿನಲ್ಲಿ ಹೆಣ್ಣು ಮಕ್ಕಳ ಬಲವಂತದ ಮತಾಂತರವನ್ನ ನಿಷೇಧಿಸೋ ಕಾನೂನುಗಳನ್ನ ಬಿಜೆಪಿ ಸರ್ಕಾರಗಳು ಜಾರಿಗೆ ತಂದಿದ್ದಾವೆ. ಈಗ ಮಧ್ಯಪ್ರದೇಶವು ಕೂಡ ಕಾನೂನು ತರೋದಕ್ಕೆ ಮುಂದಾಗಿದೆ. ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ನೇತೃತ್ವದ ಸರ್ಕಾರ 2020ರಲ್ಲಿ ಉತ್ತರ ಪ್ರದೇಶ ವಿವಾಹದಲ್ಲಿ ಬಲವಂತದ ಮತಾಂತರ ವಿರೋಧಿ ವಿಧೇಯಕವನ್ನ ಜಾರಿಗೊಳಿಸಿತು. ಈ ಕಾಯ್ದೆಯಡಿ ಬಲವಂತದಿಂದ ಅಥವಾ ಮೋಸದಿಂದ ಮತಾಂತರವನ್ನ ತಡೆಯೋದಕ್ಕೆ ಉದ್ದೇಶ ಮಾಡಲಾಗಿದೆ. ಈ ಕಾಯ್ದೆಯಡಿ ಕೆಲವು ಪ್ರಕರಣಗಳು ಕೂಡ ದಾಖಲಾಗಿದ್ದಾವೆ. ಆದ್ರೆ ಈವರೆಗೆ ಯಾವುದೇ ಒಂದೇ ಒಂದು ಪ್ರಕರಣವೂ ಕೂಡ ಸಾಬೀತಾಗಿಲ್ಲ. ಬದಲಾಗಿ ಹಲವಾರು ಪ್ರಕರಣಗಳಲ್ಲಿ ಆರೋಪಗಳು ಖುಲಾಸೆಯಾಗಿದ್ದಾವೆ. ಕರ್ನಾಟಕದಲ್ಲೂ ಕೂಡ 2021ರಲ್ಲಿ ಕರ್ನಾಟಕ ಧಾರ್ಮಿಕ ಸ್ವಾತಂತ್ರ್ಯ ಹಕ್ಕು ಸಂರಕ್ಷಣಾ ವಿಧೇಯಕವನ್ನ ಜಾರಿಗೆ ತರಲಾಯಿತು. ಇದು ಕೂಡ ಬಲವಂತದ ಧಾರ್ಮಿಕ ಪರಿವರ್ತನೆಗಳನ್ನ ತಡೆಗಟ್ಟುವ ಉದ್ದೇಶವನ್ನ ಹೊಂದಿದೆ. ಕರ್ನಾಟಕದಲ್ಲೂ ಕೂಡ ಈ ಕಾಯ್ದೆಯಡಿ ಹಲವಾರು ಪ್ರಕರಣಗಳು ದಾಖಲಾಗಿದ್ದಾವೆ. ಆದರೆ ಯಾವೊಂದು ಪ್ರಕರಣವೂ ಕೂಡ ಇದುವರೆಗೂ ಸಾಬೀತಾಗಿಲ್ಲ. ನ್ಯಾಯಾಲಯಗಳಲ್ಲಿ ವಿಚಾರಣೆಗಳು ಕೂಡ ನಡೀತಾನೆ ಇದ್ದಾವೆ. ಈ ಎರಡೂ ರಾಜ್ಯಗಳ ಉದಾಹರಣೆಗಳು ಏನ್ ಹೇಳ್ತವೆ? ಅಮಿತ್ ಶಾ ಹೇಳ್ದಂತೆನೆ love jihad ಎಂಬಂತಹ ಒಂದು ಪ್ರವೃತ್ತಿ ಅಥವಾ ವಿದ್ಯಮಾನವೇ ಇಲ್ಲ ಅನ್ನೋದನ್ನ ಸಾಬೀತು ಮಾಡುತ್ತೆ. ಆದ್ರೂ ಕೂಡ ಇದೇ love jihad ಅನ್ನೋ ವದಂತಿಯನ್ನ ಬಳಕೆ ಮಾಡಿಕೊಂಡು ಬಿಜೆಪಿ ರಾಜಕೀಯವನ್ನ ಮಾಡ್ತಾ ಇದೆ. ಪ್ರೀತಿಯಲ್ಲಿ ಧರ್ಮ, ಕೋಮುದ್ವೇಷವನ್ನ ಬೆರೆಸಿ ಪ್ರೀತಿ ವಿಚಾರವನ್ನ ರಾಜಕೀಯಗೊಳಿಸಿದ್ದು ಕೂಡ ಇದೇ ಬಿಜೆಪಿ. love jihad ಅನ್ನೋ ವದಂತಿಯನ್ನ, ವಿವಾದವನ್ನ ಹುಟ್ಟು ಹಾಕಿದ್ದು ಕೂಡ ಇದೇ ಬಿಜೆಪಿ. ಯುವಜನರಲ್ಲಿ ಕೋಮುದ್ವೇಷ ಬಿತ್ತೋ ಮತ್ತು ಯುವಜನರು ತಮ್ಮ ಮತ ಬ್ಯಾಂಕ್ ಅನ್ನ ಮಾಡ್ಕೊಳ್ಳೋ ದುರುದ್ದೇಶದಿಂದಾನೇ ಬಿಜೆಪಿ ಮತ್ತು ಸಂಘ ಪರಿವಾರ ಹೆಣೆದ ದೂರದ ಗುಮ್ಮ ಈ love jihad. ಆದ್ರೆ ಬಿಜೆಪಿಗರು ಯಾವುದನ್ನ love jihad ಅಂತ ಕರೀತಾರೆ? ಇದರಲ್ಲಿ ಆರೋಪಿ ಯಾರು, ಸಂತ್ರಸ್ತರು ಯಾರು, ದೂರುದಾರರು ಯಾರು? ಈ ವಿಚಾರದಲ್ಲಿ ಬಿಜೆಪಿಗೆನೆ ಸ್ಪಷ್ಟತೆ ಇಲ್ಲ. ಪ್ರೀತಿ ಮತ್ತು ವಿವಾಹ ಅನ್ನೋದು ವ್ಯಕ್ತಿಗತ ಆಯ್ಕೆಯ ವಿಷಯ. ಯಾರನ್ನ ಪ್ರೀತಿ ಮಾಡಬೇಕು, ಯಾರನ್ನ ಮದುವೆ ಆಗಬೇಕು ಅನ್ನೋದು ಪ್ರತಿಯೊಬ್ಬ ಯುವಕ ಯುವತಿಯರ ವೈಯಕ್ತಿಕ ಆಯ್ಕೆ ಆಗಿದೆ. ಈ ಆಯ್ಕೆಯನ್ನ ಧರ್ಮ, ಜಾತಿ, ವರ್ಗ ಇತ್ಯಾದಿಗಳ ಆಧಾರದ ಮೇಲೆ ತಡೆಯೋದು, ಪ್ರೀತಿಸಿದ ಕಾರಣಕ್ಕೆ ಹಿಂಸಿಸೋದಕ್ಕೆ ಸಂವಿಧಾನದಲ್ಲಿ ಅವಕಾಶನೇ ಇಲ್ಲ. ಈ ರೀತಿ ಹಿಂಸೆ ಮಾಡೋದು ಸಂವಿಧಾನದ ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಆಗತ್ತೆ. ಯಾವುದೇ ಧರ್ಮದ ಯುವಕನಾಗ್ಲಿ ಅಥವಾ ಯುವತಿ ಆಗ್ಲಿ ತನ್ನ ಜೀವನ ಸಂಗಾತಿಯನ್ನ ಸ್ವ ಇಚ್ಛೆಯಿಂದ ಆಯ್ಕೆ ಮಾಡ್ಕೋತಾರೆ. ಅವರ ಬದುಕಿನ ರೀತಿ ನೀತಿಗಳಲ್ಲಿ ಅಗತ್ಯ ಇದ್ರೆ ಬದಲಾವಣೆಗಳನ್ನ ಮಾಡ್ಕೋತಾರೆ. ಹಾಗಂತಾನೆ ಯುವತಿ ಆಗ್ಲಿ ಅಥವಾ ಯುವಕನಾಗ್ಲಿ ಇವರ ಇಚ್ಛೆಯಂತೆಯೇ ತನ್ನ ಸಂಗಾತಿಯ ಧಾರ್ಮಿಕತೆಗೆ ಬದಲಾಗ್ತಾರೆ ಅಥವಾ ಒಗ್ಗಿಕೊಳ್ತಾರೆ. ಹೀಗಿರುವಾಗ love jihad ಆರೋಪವನ್ನ ಯಾರ ಮೇಲೆ ಹೊರಿಸೋದಕ್ಕೆ ಸಾಧ್ಯ? ಅಂತರ್ಧರ್ಮೀಯ ವಿವಾಹ ಆದ್ರೆ, ಬಲವಂತದ ಮತಾಂತರಗಳ ಬಗ್ಗೆ ದೂರು ನೀಡಿದ್ರೆ ಆ ಪ್ರಕರಣ ನ್ಯಾಯಾಲಯಗಳಲ್ಲಿ ನಿಲ್ಬಹುದು, ಸಾಬೀತು ಆಗ್ಬೋದು. ಆದ್ರೆ love jihad ಅನ್ನೋ ಗುಮ್ಮನ ಹೆಸರಿನಲ್ಲಿ ಪ್ರಕರಣವನ್ನ ದಾಖಲು ಮಾಡೋರು ಯಾರೋ ಮೂರನೇ ವ್ಯಕ್ತಿ. ಹೀಗಾಗಿನೇ love jihad ಅನ್ನೋ ಗುಮ್ಮ ವದಂತಿಯಾಗಿ ಮಾತ್ರನೇ ಉಳಿದಿದೆ. ಆದ್ರೂ love jihad ಅನ್ನೋ ಪದ ಭಾರತದ ರಾಜಕೀಯದಲ್ಲಿ ಹುಟ್ಕೊಂಡಾಗ ಕರ್ನಾಟಕದ ಎಳೆ ವಯಸ್ಸಿನ ಹಿಂದುತ್ವವಾದಿ ಯುವತಿಯೊಬ್ಬರು love jihad ಬಗ್ಗೆ ಪುಸ್ತಕವನ್ನೇ ಬರೆದ್ರು. ಆದ್ರೆ ಆ ಪುಸ್ತಕದಲ್ಲೂ ಕೂಡ ಲವ್ ಜಿಹಾದ್ಗೆ ಸ್ಪಷ್ಟತೆಯನ್ನ ಕೊಡಲಿಲ್ಲ. ಇನ್ನು ಕೇರಳ ಸ್ಟೋರಿ ಸಿನಿಮಾ ಮೂಲಕ love jihad ಕತೆಗೆ ಮತ್ತಷ್ಟು ಹೂರಣವನ್ನ ತುಂಬೋದಕ್ಕೆ ಪ್ರಯತ್ನಗಳು ಕೂಡ ನಡೆದ್ವು. ಕೇರಳದಲ್ಲಿ 32,000 ಹೆಣ್ಣು ಮಕ್ಕಳು ನಾಪತ್ತೆ ಆಗಿದ್ದಾರೆ ಅಂತ ಸಿನಿಮಾದಲ್ಲಿ ಬಿಂಬಿಸಲಾಯಿತು. ಆದ್ರೆ ಸಿನಿಮಾ ತಂಡಕ್ಕೆ ಸುಪ್ರೀಂ ಕೋರ್ಟ್ ಚಾಟಿಯನ್ನ ಬೀಸಿದ ಬಳಿಕ 32,000 ಮಂದಿಯಿಂದ ಅದು 3 ಮಂದಿಗೆ ಇಳಿತು. ಅಂದ್ರೆ ವಸ್ತುನಿಷ್ಠ ಸಿನಿಮಾದಿಂದ ಸುಳ್ಳಿನ ಹೂರಣವನ್ನ ತುಂಬಲಾಗಿತ್ತು. ಈ ಸಿನಿಮಾದ ಪ್ರೊಪಗೆಂಡವನ್ನ ಯೂಟ್ಯೂಬರ್ ಧ್ರುವ ರಾಠಿ ಸೇರಿದಂತೆ ಹಲವರು ಅದನ್ನ ಎಕ್ಸ್ಪೋಸ್ ಮಾಡಿದ್ದಾರೆ. ಆದರೂ ಪ್ರಧಾನಿ ನರೇಂದ್ರ ಮೋದಿಯವರು ಕೇರಳ ಸ್ಟೋರಿಯ ಕಟ್ಟು ಕಥೆಯನ್ನೇ ಸತ್ಯ ಅಂತ ಕರ್ನಾಟಕದ ಚುನಾವಣೆಯ ಸಮಯದಲ್ಲಿ ತಮ್ಮ ಭಾಷಣದಲ್ಲಿ ಬಳಸಿಕೊಂಡು ಮುಸ್ಲಿಂ ದ್ವೇಷವನ್ನ ಬಿತ್ತಿದ್ರು. ಇದೆಲ್ಲವೂ ಯಾಕೆ ನಡೀತಾ ಇದೆ? ಕಾರಣ ಇಷ್ಟೇ, ಭಾರತದ ಯುವಜನರು ಉದ್ಯೋಗ ಇಲ್ಲದೇನೆ ಕಂಗಾಲಾಗಿದ್ದಾರೆ, ನಿರುದ್ಯೋಗಿಗಳಾಗಿ ಬಸವಳಿತಿದ್ದಾರೆ. ಮೂಲಭೂತ ಸೌಕರ್ಯಗಳ ಕೊರತೆ, ನಿರುದ್ಯೋಗ, ಅಪೌಷ್ಟಿಕತೆ, ಬಡತನ ಸೇರಿದಂತೆ ಮೂಲಭೂತ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಯುವಜನರು ಆಕ್ರೋಶಿತರಾಗ್ತಾ ಇದ್ದಾರೆ. ಯುವಜನರ ಈ ಆಕ್ರೋಶ ತಮ್ಮ ಸರ್ಕಾರದ ಮೇಲೆ ವ್ಯಕ್ತ ಆಗದಂತೆ ತಡೆದು ಅದನ್ನ ಮತ್ತೊಬ್ಬರ ಮೇಲೆ ತಿರುಗಿಸೋದಕ್ಕೆ ಬಿಜೆಪಿ ಹವಣಿಸ್ತಾ ಇದೆ. ಹೀಗಾಗಿನೇ love jihad ಸೇರಿದಂತೆ ನಾನಾ ರೀತಿಯ ಜಿಹಾದ್ಗಳ ಕಥೆಯನ್ನ ಹೆಣೆದು ಯುವಜನರನ್ನ ಮುಸ್ಲಿಮರ ವಿರುದ್ಧ ಎತ್ತಿಕಟ್ಟೋ, ಯುವಜನರಲ್ಲಿ ಕೋಮು ದ್ವೇಷವನ್ನ ಬಿತ್ತೋದಲ್ಲಿ ಮೋದಿ ಸರ್ಕಾರ, ಬಿಜೆಪಿ ಮತ್ತು ಬಿಜೆಪಿ ಅಧಿಕಾರದಲ್ಲಿರೋ ರಾಜ್ಯ ಸರ್ಕಾರಗಳು ನಿರತಾಗಿದ್ದಾವೆ. ಬಿಜೆಪಿ ಮತ್ತು ಸಂಘ ಪರಿವಾರದ ಈ ಹುನ್ನಾರವನ್ನ ಭಾರತದ ಯುವಜನರು ಅರ್ಥಕೊಳ್ಬೇಕಾಗಿದೆ. ಬಿಜೆಪಿಯ ಕೋಮುದ್ವೇಷದ ಬಲೆಗೆ ಬೀಳದೇನೆ ಅಗತ್ಯ ಮತ್ತು ಮೂಲಭೂತ ವಿಚಾರಗಳ ಕುರಿತು ಎಚ್ಚೆತ್ತುಕೊಳ್ಬೇಕಾಗಿದೆ. ತಮ್ಮ ಹಕ್ಕುಗಳಿಗಾಗಿ ಸರ್ಕಾರವನ್ನ ಪ್ರಶ್ನೆ ಮಾಡಬೇಕಾಗಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.